ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆಯ ಹೆಸರನ್ನು ಬರೆದುಕೊಳ್ತಕ್ಕಂಥದ್ದು. 2023-24ನೇ ಸಾಲಿನ 10ನೇ ತರಗತಿಯ ಪರೀಕ್ಷೆ 2ರ ಮಕ್ಕಳ ಪುನರ್ಬಲನ 20 ದಿನಗಳ ವಿಶೇಷ ಕ್ರಿಯಾ ಯೋಜನೆ, ವಿಷಯ ಇಂಗ್ಲಿಷ್ ಅನ್ನುವಂಥದ್ದು. ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರ್ತಕ್ಕಂತಹ ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ 20 ದಿನಗಳ ವಿಶೇಷ ಕ್ರಿಯಾ ಯೋಜನೆಯನ್ನು ನಾನು ಮಾಡಿದ್ದೇನೆ. ಇದು ದಿನಾಂಕ 15ರಿಂದ 15/5ರಿಂದ ನಮಗೆ ಅಪ್ ಟು 5ನೇ ಜೂನ್ವರೆಗೂ, 15/5ರಿಂದ ಇಲ್ಲಿಂದು ನಮಗೆ ಈ ಒಂದು 5 ಜೂನ್ 2024ರವರೆಗೆ ಒಟ್ಟು 20 ದಿನಗಳಿಗಾಗಿ ನಾವು ಈ ಒಂದು ಕ್ರಿಯಾ ಯೋಜನೆಯನ್ನ ಮಾಡಿರ್ತಕ್ಕಂಥದ್ದು. ಈಗ ಈ ಕ್ರಿಯಾ ಯೋಜನೆಯನ್ನು ನೋಡೋಣ. ಮೊದಲಿನಿಗೆ ದಿನಾಂಕ 15ರಂದು ಒಂದನೇ ದಿನ ಇನ್ಫಿನಿಟಿವ್ ವರ್ಡ್ ಅನ್ನುವಂಥದ್ದು allotted marks 1 marks, obtained marks ಅಂದ್ರೆ 1 ಮಾರ್ಕ್ಸ್ ಅಂತಕ್ಕಂಥ ಟೀಚಿಂಗ್ ಪಾಯಿಂಟ್ಸ್ ಕೊಡಲಾಗಿದೆ, ಡೇಟ್ ಕೊಡಲಾಗಿದೆ, ಸೀರಿಯಲ್ ನಂಬರ್ ಇದೆ. ಈ ಸೀರಿಯಲ್ ನಂಬರ್ ಒಂದನೇ ಸೀರಿಯಲ್ ನಂಬರ್ ಅನ್ನ ದಿನಾಂಕ 15/5/2024ರಂದು ಬೋಧನೆ ಮಾಡುವಂತಹ ಅಂಶವನ್ನು ಇಲ್ಲಿ ಕೊಡಲಾಗಿದೆ. ಅದಕ್ಕೆ ಅಲೋಟೆಡ್ ಆಗಿರ್ತಕ್ಕಂಥ ಅಂಕಗಳು 1, ಪಡಿಬಹುದಾಗಿರ್ತಕ್ಕಂಥ ಅಂಕಗಳು 1 ಅನ್ನುವಂಥದ್ದು. ಇನ್ನು ಎರಡನೇದು 16/5/2024ರಂದು if clause ಅನ್ನುವಂಥ, ಇದಕ್ಕೆ 1 ಅಂಕ ಅಲೋಟೆಡ್ ಮಾಡಿರ್ತಕ್ಕಂಥದ್ದು, ಪಡಿಬಹುದಾಗಿರ್ತಕ್ಕಂಥ ಅಂಕ 1 ಅಂತಕ್ಕಂಥದ್ದು. ಇನ್ನು ಕೊಲೊಕೇಟಿವ್ ವರ್ಡ್ ಅನ್ನುವಂಥದ್ದು ಇದು 17ನೇ ತಾರೀಕು, ಇದು ಕೂಡ 1 ಅಂಕಕ್ಕಾಗಿ ನಿಗದಿಪಡಿಸಿರ್ತಕ್ಕಂಥದ್ದು, ಪಡೆಯಬಹುದಾಗಿರ್ತಕ್ಕಂಥ ಅಂಕ 1. ಇನ್ನು ದಿನಾಂಕ 18ರಂದು ಲ್ಯಾಂಗ್ವೇಜ್ ಫಂಕ್ಷನ್, ಇದಕ್ಕೂ ಕೂಡ 1 ಅಂಕವನ್ನು ನಿಗದಿಪಡಿಸಲಾಗಿದ್ದು ಪಡೆಯಬಹುದಾಗಿರ್ತಕ್ಕಂಥ ಅಂಕ ಕೂಡ 1. ಇನ್ನು 19ನೇ ತಾರೀಕು ಪಾರ್ಟ್ಸ್ ಆಫ್ ಸ್ಪೀಚ್ ಅನ್ನುವಂಥದ್ದು, ಇದಕ್ಕೆ ಸಂಬಂಧಪಟ್ಟಿರುವಂತಹ 1 ಅಂಕ ನಿಗದಿಪಡಿಸಿದ್ದು ಪಡೆಯಬಹುದಾಗಿರ್ತಕ್ಕಂಥ ಅಂಕ 1. ಇನ್ನು 20ನೇ ತಾರೀಕು 20 ಮೇ 2024ರಂದು ಡಿಗ್ರಿ ಆಫ್ ಕಂಪ್ಯಾರಿಸನ್, ಇದಕ್ಕೂ ಕೂಡ 1 ಅಂಕಗಳನ್ನು ನಿರ್ದಿಷ್ಟಪಡಿಸಲಾಗಿದೆ, ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು 1. ಇನ್ನು 21 ಮೇ 2024ರಂದು use as noun or verb ಅನ್ನುವಂಥದ್ದು, ಇದಕ್ಕೆ 1 ಅಂಕಗಳನ್ನು ನಿರ್ದಿಷ್ಟಪಡಿಸಿರ್ತಕ್ಕಂಥದ್ದು, ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಕೂಡ 1. ಇನ್ನ 22 May 2024 question tag, ಈ ಕ್ವಶನ್ ಟ್ಯಾಗ್ ಅನ್ನು ಕಲಿಸಿದ್ದೆ ಆದ್ರೆ ನಿರ್ದಿಷ್ಟಪಡಿಸಿರ್ತಕ್ಕಂಥ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳುವಂಥದ್ದು 1 ಅಂಕಕ್ಕಾಗಿ, ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥದ್ದು ಕೂಡ 1 ಅಂಕ. ಇನ್ನು 23/5/2024ರಂದು ಪ್ರೊಫೈಲ್ ರೈಟಿಂಗ್ ಅಂತಕ್ಕಂಥದ್ದು ಇಲ್ಲಿ 3 ಅಂಕಕ್ಕಾಗಿ ನಿರ್ದಿಷ್ಟಪಡಿಸಲಾಗಿದ್ದು ಇದನ್ನ ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಕೂಡ ಎಷ್ಟಿದೆ ಇಲ್ಲಿ 3 ಅಂಕಗಳು ಅನ್ನುವಂಥದ್ದು. ಇನ್ನು 24 ಮತ್ತು 25ರಂದು 2 ದಿನಗಳವರೆಗೆ ಇದನ್ನು ಬೋಧನೆ ಮಾಡತಕ್ಕಂಥದ್ದು ಪಿಕ್ಚರ್ ಡಿಸ್ಕ್ರಿಪ್ಷನ್ ಅನ್ನುವಂಥದ್ದು, 2 ದಿನ 24 and 25 picture description, ಇದಕ್ಕೆ ನಿರ್ದಿಷ್ಟಪಡಿಸಿರ್ತಕ್ಕಂಥ ಅಂಕಗಳು 3, ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು 3. ಅದೇ ರೀತಿ ಮತ್ತೆ 26 ಮತ್ತು 27ರಂದು passage 26 and 27 passage, ಇದಕ್ಕೆ ನಿರ್ದಿಷ್ಟಪಡಿಸಿರ್ತಕ್ಕಂಥ ಅಂಕಗಳು 4, ಆ ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಕೂಡ 4.
ಇನ್ನು 28ನೇ ತಾರೀಕು ಸ್ಟೋರಿ ಡೆವಲಪ್ಡ್. ಸ್ಟೋರಿ ಡೆವಲಪ್ಡ್ ಮಾಡ್ತಕ್ಕಂಥದಕ್ಕೆ ಮತ್ತೆ ಇಲ್ಲಿ ಕೂಡ 2 ದಿನ ತೆಗೆದುಕೊಳ್ಳಲಾಗಿದೆ, 28 and 29. ಇದಕ್ಕೆ ಬರ್ತಕ್ಕಂಥ ನಿರ್ದಿಷ್ಟಪಡಿಸಿರ್ತಕ್ಕಂಥ ಅಂಕಗಳು 3. ವಿದ್ಯಾರ್ಥಿಗಳು ಕನಿಷ್ಠ 2 ಅಂಕಗಳಾದ್ರೂ ಇಲ್ಲಿ ಪಡಿಬಹುದು ಅನ್ನುವಂಥದ್ದು. ಇನ್ನು 30 ಮತ್ತು 31, 30 ಮತ್ತು 31 ಮೇ 2024ರಂದು ಈ 2 ದಿನಗಳಲ್ಲಿ ಪೊಯೆಟ್ರಿ ಮೆಮೊರೈಸೇಷನ್ ಅನ್ನುವಂಥದ್ದು. ಇದಕ್ಕೆ ಪದ್ಯ ಇಲ್ಲಿ ಬಂದಿರತಕ್ಕಂಥ 4 ಅಂಕಗಳಿಗಾಗಿ ವಿದ್ಯಾರ್ಥಿಗಳು ಕೂಡ ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಎಷ್ಟು? 4. ನಿರ್ದಿಷ್ಟಪಡಿಸಿದ್ದು 4. ಆ ಪೊಯೆಟ್ರಿ ಮೆಮೊರೈಸೇಷನ್ ಅನ್ನ ಪ್ರಾಕ್ಟೀಸ್ ಮಾಡಿದ್ದಾರೆ 4 ಅಂಕಗಳನ್ನ ಪಡೆಯಬಹುದು. ಇನ್ನು 1 ಮತ್ತು 2ನೇ ತಾರೀಕು ಲೆಟರ್ ರೈಟಿಂಗ್, ಪತ್ರವನ್ನ ಬರೆಯುವಂಥದ್ದು. ಇದನ್ನೇ 2 ದಿನಗಳವರೆಗೆ ಬೋಧನೆಯನ್ನ ಮಾಡಿದಾಗ ಅಲ್ಲಿ ನಿರ್ದಿಷ್ಟಪಡಿಸಿರ್ತಕ್ಕಂಥ ಅಂಕಗಳು ಎಷ್ಟು? 5. ವಿದ್ಯಾರ್ಥಿಗಳು ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಎಷ್ಟು? 5 ಅನ್ನುವಂಥದ್ದು. ಇನ್ನ 3, 4, 5, 3, 4 ಮತ್ತು 5, 3 ದಿನ ಸಮರಿ ರೈಟಿಂಗ್, ಸಮರಿ ಆ ಒಂದು ಸಾರಾಂಶವನ್ನ ಬರೆಯುವಂಥದ್ದು. ಇದಕ್ಕಾಗಿ ನಿರ್ದಿಷ್ಟಪಡಿಸಿರ್ತಕ್ಕಂಥ ಅಂಕಗಳು 7. ವಿದ್ಯಾರ್ಥಿಗಳು ಕನಿಷ್ಠವಾದರೂ ಪಡೆಯಬಹುದಾಗಿರ್ತಕ್ಕಂಥ ಅಂಕಗಳು ಎಷ್ಟು ಇಲ್ಲಿ? 6 ಅನ್ನುವಂಥದ್ದು. ಇಲ್ಲಿ ಟೋಟಲ್ ಆಗಿ 37 ಅಂಕಗಳಿಗಾಗಿ ನಿರ್ದಿಷ್ಟಪಡಿಸಿರ್ತಕ್ಕಂಥದ್ದು. ಆ ವಿದ್ಯಾರ್ಥಿಗಳು ಕನಿಷ್ಠ 35 ಅಂಕಗಳಾದರೂ ಪಡೆಯಬಹುದು ಅನ್ನುವಂಥದ್ದು. ಇಲ್ಲಿ 28 ತೆಗೆದುಕೊಂಡ್ರು ಕೂಡ ಪಾಸ್ ಆಗುತ್ತಾರೆ. ಆದರೆ 35 ಅಂಕಗಳವರೆಗೆ ಇಲ್ಲಿ ಮಾಡಿರ್ತಕ್ಕಂಥದ್ದಿದೆ. ಇನ್ನೂ ಒಂದೆರಡು ಮಾರ್ಕ್ಸ್ ಗಳನ್ನ ಏನಾದ್ರೂ ಕಡಿಮೆ ಆದ್ರೂ ಕೂಡ ಆ ವಿದ್ಯಾರ್ಥಿಯು ಪಾಸ್ ಆಗಬಹುದು ಅನ್ನುವಂತಹ ಒಂದು ಉದ್ದೇಶದಿಂದ ಒಟ್ಟು 35 ಅಂಕಗಳಿಗೆ ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದಿದೆ. ಹಾಗಾಗಿ ಇಲ್ಲಿ ಇಷ್ಟನ್ನ ಮಾಡಿದ್ದಾರೆ. ಈ 20 ದಿನಗಳವರೆಗೆ ನಾವು ಒಂದು ಕ್ರಿಯಾ ಯೋಜನೆಯನ್ನ ಮಾಡಲಾಗಿದ್ದು, ಈ ಕ್ರಿಯಾ ಯೋಜನೆ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ, ಅಲ್ಲಿರುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದ್ರೆ ನಾನು ಮಾಡಿರುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಅನ್ನ ಬರುತ್ತೆ ಅಂತ ಹೇಳುತ್ತಾ, ವಿಡಿಯೋ ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.